ಕೇದಿಲಿಜ್ಜ ಬೂತಾಯಿಗೆ ಎಷ್ಟು? 100 ರೂಪಾಯ? ಅದು ಬೇಡ, ಅದು ಬೇಡ. ಅದೆಂತ? ಕಡುವಯ್ಯ. ಹಾಂ, ಅದು ಬೇಡ, ಅದು ಬೇಡ. ನೋಡಿ, ಇದು ವೈಟ್ ಕೇದೆಲ್, ಇದು ಬ್ಲ್ಯಾಕ್ ಕೇದೆಲ್. ನಾವು ಯಾವತ್ತು ಇದು ತರುದು. ಇವತ್ತು ಇದೊಂದು ಚಿಕ್ಕದು ತಕೊಂಡಿದ್ದೇವೆ. ಇದು ಇವತ್ತು ತಕೊಂಡಿದ್ದೇವೆ, ಫಸ್ಟ್ ಟೈಮ್ ತಕೊಳ್ಳುದು. ನೋಡ್ಬೇಕು ಟೇಸ್ಟ್ ಇದದ್ದು. ಒಳ್ಳೆ ಬರ್ತದ, ಒಳ್ಳೇದುಂಟಂತೆ ನೋಡು. ಇದೊಂದು ತಕೊಂಡಿದ್ದೇವೆ, ಇದೊಂದು ಪ್ರಾನ್ಸ್. ಎಷ್ಟು ಇದಕ್ಕೆ?
500 ಆಯ್ತು.
ನೋಡಿ ಪ್ರಾನ್ಸ್. ಮಲ್ಲ ಬೋಂಡಾಸ್ ನೋಡಿ.
400.
400 ಆ ಕೆಜಿ? ಹಾಂ ಹಾಂ ಮಲ್ಲ.
ಕಾಲು ಕೆಜಿ, ಕಾಲು ಕೆಜಿ.
ಹಾಂ, ಕಾಲು ಕೆಜಿ ಉಂಟು ನೋಡಿ, ಒಂದೇ ಬೋಂಡಾಸ್.
ಮಲ್ಲ ಬೊಂಡ.
ನೋಡಿ ಇಲ್ಲಿ ದೊಡ್ಡ ಬೋಂಡಾಸ್.
ಬ್ಯಾಟು ಅಂಜಾಲು.
ಮೂರು ಮೀನು.
ಅಂಜಾಲು.
ಮೂರು ಮೀನು 100 260. ಹಾಂ.
ಡಿಸ್ಕೋ.
ಡಿಸ್ಕೋ ಎಷ್ಟು ಇದಕ್ಕೆ? 200.
ಬಂಗುಡೆ.
ಬಂಗುಡೆ ಮತ್ತೆ ಮದಿಮಲ್ ಅಲ್ಲಿ.
ಪಾಪ್ಲೇಟ್.
ಹಾಂ, ಪಾಂಪ್ಲೆಟ್. ಎಂತ? ಸಣ್ಣ ಬೂತಾಯಿ. ಎಷ್ಟು ಇದಕ್ಕೆ ಈಗ ಬೂತಾಯಿಗೆ? 100? ಹಾಂ, 100 ರೂಪಾಯಿ. 200 ರೂಪಾಯಿ ದೊಡ್ಡ ಬಂಗಡಿಗೆ.
ತೇಡ ಮೀನು.
ತೇಡೆ ಎಲ್ಲಿ ಉಂಟು? ಅದಾ ಅದು ಅದು ಹಾಂ, ಅದರ ಹುಡಿ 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 ಆಗಿದೆ ಅಲ್ಲ?
ಅದು ಹಾಗೆ ಅದು ಸಿಪ್ಪೆ.
ಹಾ, ತೇಡೆ. ಎರಡು ಮೀನು ತಕೊಂಡೆವು. ಇನ್ನು ಹೋಗಿ ಪದಾರ್ಥ ಮಾಡುದು. ಅದೇ ಪೇಟೆಗೆ ಹೋಗಿ ಬಂದದಷ್ಟೇ. ಮೀನು ತಂದಿದ್ದೇವೆ. ಇದು ನೋಡಿ, ಮೀನು ಅದಕ್ಕೆ ಇಟ್ಟಿದ್ದೇನೆ ನೋಡಿ. ನಾಲ್ಕು ಮೀನು ಬೆಕ್ಕಿಗೆ ತಂದಿದ್ದೇವೆ. ಮತ್ತೆ ಉಳಿದದ್ದು ಅಲ್ಲಿ ಉಂಟು ಪ್ಲಾಸ್ಟಿಕ್ ಅಲ್ಲಿ. ನಾಲ್ಕು ಮೀನು ಇದಕ್ಕೆ ತಂದದ್ದು. ಬೂತಾಯಿ. ಮತ್ತೆ ನಾವು ಬೂತಾಯಿ ಅದು ತರುವಾಗ, ಅಲ್ಲಿಂದ ತರುವಾಗ, ಮೀನು ತರುವಾಗ ಹಾಕಿ ಬಿಡ್ಲಿಕ್ಕೆ ಹೇಳುದು. ಇದಕ್ಕೊಂದಾಗಿ ಇದೊಂದು ತಿನ್ನುದು ಹಾಗೆ. ನವಿಲಿನ ಫ್ಯಾಮಿಲಿ ಬಂದರು ಚಿಕ್ಕ ಮರಿ ಅದರಲ್ಲಿ. ಒಲಿ ನೋಡಿ ಅಂತೆ. ಹಾ, ಬೆಕ್ಕಿದ್ರೆ ಹಿಡಿತದೆ. ಎಲ್ಲ ಬೆಕ್ಕುಗಳು ಒಳಗೆ ಉಂಟು. ಮೂರು ಮೂರು ಬಡ್ಡೆ ಇಲ್ಲಿ ಉಂಟು, ಅದು ಹಿಡಿತದೆ. ಅದನ್ನು ಒಳಗೆ ಹಾಕಿ. ಪರ ಪರ ಕೇಳ್ತದೆ. ಚಿಟ್ಟೆ. ಹಾ, ಚಿಟ್ಟೆ ಹಕ್ಕಿ. ಹಾ, ಹರಿತು ಅಂದು ಹರಿಯಿತು.
ಕೆರೆ ನೀರು ಹೇಗೆ ಉಂಟು? ಕಲಂಕಾಗಿದೆ. ಹಾಂ ಹಾಂ, ಹೌದು. ಎಂತಾದ್ರೂ ಇಳ್ದಿದ ಅಂತ ಅದಕ್ಕೆ ಕಲರ್ ಚೇಂಜ್ ಆಗಿದೆ. ಹ್ಮ್.
ಇದು
ಹಾ, ಕಾಡು ಕೊತ್ತಂಬರಿ. ಅದೇ ಅದೇ ನೋಡಿ ಪರಿಮಳ ಅದೇಯಾ?
ಹೌದು.
ಹಾ, ಅದೆಲ್ಲ ಕಡೆ ಆಗ್ತದಲ್ಲ.
ನಮ್ಮ ತೋಟದಲ್ಲಿ ಉಂಟಾ ಅಂತ ಗೊತ್ತಿಲ್ಲ ನನಗೆ.
ಇವರ ಪ್ಲಾಸ್ಟಿಕ್ ನೋಡಿ ಇಲ್ಲಿ, ಅದು ಕಲರ್ ಕಾಣ್ತದೆ ಪ್ಲಾಸ್ಟಿಕ್ ಪಾಕೆಟ್ ಅಲ್ಲಿ. ಹಾ, ಕಾಡು ಕೊತ್ತಂಬರಿ ಇಲ್ಲಿ ಸಹ ಉಂಟು ನೋಡಿ.
ಉಂಟಾ ಅಂತ ನೋಡ್ಲಿಲ್ಲ ನಾನು.
ಅದೇ ಇಲ್ಲಿ.
ಇದು ತಗೊಂಡು ನೆಡ್ಬೇಕು.
ಕಾಡು ಕೊತ್ತಂಬರಿ ಸೇಮ್ ಕೊತ್ತಂಬರಿ ಪರಿಮಳವೇ.
ಅದೇ ಹಾಕ್ಬೋದು ಪದಾರ್ಥ.
ಹೌದು.
ಇಲ್ಲದಿದ್ರೆ.
ಇವತ್ತು ನಮ್ಮ ಮನೆಯಲ್ಲಿ ಎರಡು ರೀತಿ ಸೇಲ್ ಮಾಡ್ಲಿಕ್ಕೆ ಉಂಟು. ಒಂದು ಮತ್ತೆ ಹೇಳ್ತೇನೆ ನಿಮಗೆ, ಮತ್ತೆ ಮನೆಗೆ ಹೋದ ನಂತರ. ಈಗ ಇಲ್ಲಿದ್ದೇವಲ್ಲ, ಮತ್ತೆ ಮನೆಗೆ ತಲುಪಿದ ನಂತರ ನಿಮ್ಗೆ ಎಂತೆಲ್ಲ ಎಂತೆಲ್ಲ ಸೇಲ್ ಅಂತ ಮತ್ತೆ ನಿಮಗೆ ಹೇಳುವ. ಎಲ್ಲೋ ಮರ ಕುಟಿಗೆ ಉಂಟು, ಟಕ್ ಟಕ್ ಹಾಂ ಕೇಳೋದು, ಟಕ್ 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 ಅಂತ. ನೋಡಿ ಇಲ್ಲಿ ಕುಟ್ಟುದು ಮರ ಕುಟಿಗ. ನಾಯಿಗಳ ವಂಶವೇ ಹೋಗ್ತದೆ, ಬೊಬ್ಬೆ ಆಗಿಡಿತಾ ಉಂಟು. ಇದನ್ನು ನೋಡಿ, ಇದನ್ನು ನಾವು ಬಿಟ್ಟು ಹೋದದ್ದು. ಇಲ್ಲ ತೋಟಕ್ಕೆ ಬಂದು ತೋಟಕ್ಕೆ ಒಂದು ಆಚೆ ಬಾವಿ ಆಚೆ ಹೋಗಿ ಅಲ್ಲಿ ಇಲ್ಲಾದ್ರೆ ಹೆಬ್ಬಾವೆಲ್ಲ ಇದ್ರೆ
ಹೊಡಿತದೆ ಅದು ಕೈಗೆ.
ಅದು ಹೊಡಿ.
ಪರಚ್ಬೋದು.
ಸುಮ್ಮನೆ ಕುಸಾಲಿಗೆ ಅದಕ್ಕೆ ಹೊಡೆಯೋದು.
ಕುಸಾಲ್ ಬೇಡ, ಎಂತ ಕೂಡ ಬೇಡ.
ಹಾಗೆ ಮಾಡಿ ಒಮ್ಮೆಲೆ ಕೈಗೆ ಪರಚಿದ್ರೆ ಕೈ ತೂತು. ಮತ್ತೆ ಬಿಳಿ ಬದನೆಕಾಯಿ ಅಂಗಡಿಗೆ ಕೇಳಿದಾರಂತೆ, ಇತ್ತು, ಅದನ್ನು ತೆಗೆದು ಕೊಟ್ಟು ಅಪ್ಪ ತೆಗೆದು ಪ್ಲಾಸ್ಟಿಕಲ್ಲಿ ಇಟ್ಟಿದ್ದಾರೆ ಈಗ ಕೊಡಲಿಕ್ಕೆ. ಕೆಲವೊಂದು ಸಣ್ಣ ಸಣ್ಣ ಉಂಟು ನೋಡಿ, ಈ ರೀತಿ ತೆಗೆದಿಟ್ಟಿದ್ರು, ಹಾಗೆ ನಿಮಗೆ ತೋರಿಸುವ ಅಂತೇಳಿ ಮಾಡಿತ್ತು. ಇದರಲ್ಲಿ 2.5 ಕೆಜಿ ಉಂಟು ನೋಡಿ ಇಷ್ಟು. ವೀಳ್ಯದೆಲೆ ಸೇಲ್ ಮಾಡಲಿಕ್ಕೆ ವೀಳ್ಯದೆಲೆ ಆಗಿದೆ ಸ್ವಲ್ಪ. ಒಂದು ಮರದ್ದಲ್ಲ ಇದು?
ಒಂದೇ ಇರುದು, ಎಲ್ಲ ಸತ್ತು ಹೋಯಿತು.
ಒಂದು ಮರದ್ದು, ಅದರಲ್ಲಿ ಇಷ್ಟು ಸಿಕ್ಕಿದೆ. ಅದನ್ನ ಈಗ ಎಷ್ಟು ಸಿಗ್ತದೆ ನೋಡಬೇಕು. ಹಾಗೆ ಅಂಗಡಿ
ಒಂದು ಮರಕ್ಕೆ ಹೋಗಿದೆ, ಒಂದು ಅಡಿಕೆ ಮರಕ್ಕೆ ಹೋದದ್ದು ಅಷ್ಟೇ ಇರುದು.
ಅಷ್ಟೇ ಇಷ್ಟಿರೋದು. ಈಗ ಎಷ್ಟು ಸಿಗ್ತದೆ ನೋಡಬೇಕು. ನೋಡಿ ಎಷ್ಟು ಇಲ್ಲಿಗೆ ಅಂಗಡಿಯಲ್ಲಿ ಕೇಳಿದ್ದಾರೆ ಹಾಗೆ ಕೊಡ್ಲಿಕ್ಕೆ ವೀಳ್ಯದೆಲೆ.
ಈಗ ರೇಟ್ ಜಾಸ್ತಿ ಅಂತ, ಇಲ್ಲಿ ಇಲ್ಲ. ಇಲ್ಲ ಅಂತೆ.
ಸಿಗುದಿಲ್ಲ, ನೆಡುದು ಕಡಿಮೆ ಕೆಲ ನೆಡುದು ಹಾಗೆ ರೇಟ್ ಜಾಸ್ತಿ ಉಂಟು ಅದಕ್ಕೆ.
ಕೂಡ ಸಾಯ್ತದೆ.
ಈಗ ಕೇಳಿದ್ದಾರೆ ಶಾಪಿಗೆ ಕೊಡ್ಲಿಕ್ಕೆ. ನೋಡಿ, ಈ ರೀತಿ ಇಟ್ಟು ಕೊಡುದು ನೋಡಿ. ಹೀಗೆ ಕಟ್ಟಿದಾರಲ್ಲ, ಹೀಗೆ ಇಟ್ಟಿದ್ದೇವಲ್ಲ, ಇದರಲ್ಲಿ ಒಂದರಲ್ಲಿ 20 ಇರ್ತದೆ. ಒಂದರಲ್ಲಿ 20. ರೇಟ್ ಎಷ್ಟು ಗೊತ್ತಿಲ್ಲ, ನೋಡಬೇಕು. ಈಗ ರೇಟ್ ಜಾಸ್ತಿ ಉಂಟಂತೆ. ನೋಡಿ ಇಷ್ಟು. ಅದು ಇದು ಒಂದೇ ಮರದ್ದು ನೋಡಿ, ಇಷ್ಟು ಸಿಕ್ಕಿದ್ದು. ನೋಡಿ, ಇದನ್ನು ಕಟ್ಟಿದ್ದಾರೆ ವೀಳ್ಯದೆಲೆ. ಇದರಲ್ಲಿ ಒಂದರಲ್ಲಿ 80 ಎಲೆ ಉಂಟು. ಅಂದರೆ 20, 20, 20, ನಾಲ್ಕು ಸಲ 80 ಉಂಟು. ಒಂದು ಕೌಲೆ ಅಂತ ಹೇಳಿದ್ರೆ 20 ಎಲೆ ಉಂಟು ಇದರಲ್ಲಿ. ಹಾಗೆ ಇಷ್ಟು ಉಂಟು ನೋಡಿ. ನಿನ್ನ ಬಿಡಿಸಿಟ್ಟದು ಉಂಟಲ್ಲ, ಅದನ್ನೆಲ್ಲ ಚಂದ ಮಾಡಿ ಈ ರೀತಿ ಕಟ್ಟಿ ಕೊಡಲಿಕ್ಕೆ. ಇದರ ಸ್ವಲ್ಪ ಕಡಿಮೆ ಉಂಟು. ವೀಳ್ಯದೆಲೆ ಮತ್ತೆ ಬಿಳಿ ಬದನೆಕಾಯಿಯನ್ನು ಸೇಲ್ ಮಾಡಿದ್ದು. ಹಾಗೆ ನಮಗೆ ಅದು ತುಂಬ ಸಲ ಸೇಲ್ ಮಾಡಲಿಕ್ಕೆ ಸಿಗ್ತದೆ. ಮತ್ತೆ ಯಾರಿಗಾದ್ರೂ ಈಗ ಮನೆಯಲ್ಲಿ ಇರ್ತಾರೆ, ಬಿಸ್ನೆಸ್ ಮಾಡಲಿಕ್ಕೇನೆ ಎಂತ ಸಹ ಇಲ್ಲ ಅಂತ ಆಗುವಾಗ ನಿಮಗೆ ಆ ರೀತಿ ಇದು ಬಿಸ್ನೆಸ್ ಈಗ ಇದು ಮಾಡಿದೆ. ವೀಳ್ಯದೆಲೆ ಮತ್ತೆ ಇದು ಬದನೆಕಾಯಿ ಅಂಥದ್ದೆಲ್ಲ ಸೇಲ್ ಮಾಡ್ಬೋದು. ವೀಳ್ಯದೆಲೆಗೆ ಈಗ ರೇಟ್ ಜಾಸ್ತಿ. ಎಷ್ಟು ಅದು ಹೇಳಿದ್ದು ಕಟ್ಟಿಗೆ? ಒಂದು ಸುಡಿಯಲ್ಲಿ 80 ಎಲೆ, 80ಲ್ಲ? ಹಾಂ, ಒಂದು ಫುಲ್ ಕಟ್ಟಲ್ಲಿ ಅದಕ್ಕೆ 40 ರೂಪಾಯಿ. ಅದೇ ರೇಟಲ್ಲಿ ಬಸಳೆ ದೊಡ್ಡ ಕಟ್ಟಿಗೆ ಸಹ 40 ಸಿಗ್ತಿತ್ತು ಅವತ್ತು. ಹಾಗೆ ಯಾರಿಗಾದ್ರೂ ಬಿಸ್ನೆಸ್ ಮಾಡಲಿಕ್ಕಿದ್ರೆ ಮಾಡ್ಬೋದು ಎಂತಾದರೂ. ಅದಕ್ಕೆ ಮತ್ತೆ ಜಾಗ, ಕೆಲವರು ಅಂದ್ಕೊಳ್ತಾರೆ ನಮಗೆ ಜಾಗ ಬೇಕು ಅದು ಬಿಸ್ನೆಸ್ ಮಾಡಬೇಕಾದ್ರೆ ಅಂತೇಳಿ. ಜಾಗ ಬೇಕಂತ ಹೇಳಿಲ್ಲ, ಪಾಟ್ ಉಂಟಲ್ಲ, ಪಾಟಲ್ಲಿ ನೀವು ನೆಟ್ಟರಾಯಿತು. ಒಮ್ಮೆ ಟ್ರೈ ಮಾಡಿ ನೋಡ್ಬೋದು ಯಾರಿಗೆಂತ ಇಲ್ಲ ಅಂತ ಆಗುವವರಿಗೆ. ಮತ್ತೆ ಪಾಟಲ್ಲಿ ನಿಮಗೆ ಅದು ನಾವು ನಾವು ಇದು ಅಲಸಂಡೆ ನೆಟ್ಟಿದ್ದೇವಲ್ಲ, ಅದರಲ್ಲಿ ಎಷ್ಟು ಆಗ್ತದೆ ಗೊತ್ತುಂಟ? ಒಂದೇ ಒಂದು ಗಿಡದಲ್ಲಿ ತುಂಬ ಆಗ್ತದೆ. ಈಗ ವಾಪಸ್ ಇನ್ನೊಂದು ಪಾಟಲ್ಲಿ ಎರಡು ಗಿಡ ಹಾಕಿದ್ದಾರೆ ಅಮ್ಮ. ಹಾಗೆ ತುಂಬ ಆಗ್ತದೆ ನೆಟ್ಟರೆ. ಹಾಗೆ ಹಾಂ, ಪಾಟಿಗೆ ಸಹ ಜಾಸ್ತಿ ಗೊಬ್ಬರ ಬೇಡಂತೆ ಇದು. ಹಾಂ, ನೀರು ಗೊಬ್ಬರ ಎಲ್ಲ ಜಾಸ್ತಿ ಸ್ವಲ್ಪ ಸ್ವಲ್ಪ ಸಾಕಾಗ್ತದೆ ಪಾಟಿಗೆ. ಮತ್ತೆ ಈಗ ಈಗ ಬಿಸ್ನೆಸ್ ಮಾಡುದಾದ್ರೆ ವೀಳ್ಯದೆಲೆ ಬಿಸ್ನೆಸ್ಸಿಗೆ ಜಾಸ್ತಿ ರೇಟ್ ಈಗ. ಜಾಸ್ತಿ ಮಂದಿ ಮಾಡ್ಬೋದು, ಯಾರಿಗಾದ್ರೂ ವೀಳ್ಯದೆಲೆ ಇದ್ರೆ ನೆಡ್ಬೋದು. ಹಾಗೆ ಈಗ ಹೆಚ್ಚಾಗಿ ಕೆಲವರಿಗೆ ಆಗುದೇ ಇಲ್ಲ ಅಂತ, ಬೇರೆ ಕೆಲಸ ಅಂತ ಇಲ್ಲದಾಗ ಬಿಸ್ನೆಸ್ ಈ ಪ್ಲಾನ್ ಅನ್ನು ಮಾಡ್ಬೋದು. ಮನೆಯಲ್ಲಿದ್ದವರಿಗೆ ಹೆಚ್ಚಾಗಿ ಆಂಟೀರು, ಆಂಟಿ ಅಂಕಲ್ಸ್ ಎಲ್ಲ ಮನೇಲಿ ಇರ್ತಾರಲ್ಲ, ಅವರಿಗೆಲ್ಲ ಟ್ರೈ ಮಾಡ್ಬೋದು. ನಮಗೆ ನಾವು ಉಂಟಲ್ಲ ಅದರಲ್ಲೇ ಕಾನ್ಸಂಟ್ರೇಷನ್ ಮಾಡುದಿಲ್ಲ ಬಿಸ್ನೆಸ್ ಅದು ತರಕಾರಿಗೆ. ಇಲ್ಲಾಂದ್ರೆ ನಮಗೆ ತುಂಬ ಮಾಡ್ಬೋದು. ಜಾಗ ಕೂಡ ಉಂಟು, ಜಾಗ ಇಲ್ಲದಿದ್ರು ಸಹ ಮಾಡ್ಬೋದು ಪಾಟಿಗೆ ಹಾಕಿ. ಎಷ್ಟು ಇದ್ರ ಸಿಕ್ಕಿದ್ರಲ್ಲಿ ನಮಗೆ ಪದಾರ್ಥಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಇದ್ದದ್ದು ಅಲ್ಲಿ ಶಾಪಿಗೆ ಕೊಡುದು. ಮತ್ತೆ ಯಾರಾದ್ರೂ ಹತ್ರ ಮನೆಯವರು ಕೇಳಿದ್ರೆ ಅವರಿಗೆ ಕೊಡ್ತೇವೆ, ಬಂದ್ರೆ ಎಲ್ಲ ಕೊಡ್ತೇವೆ. ಹಾಗೆ ಯಾರಿಗಾದ್ರೂ ಆ ರೀತಿ ಮಾಡ್ಬೋದು. ನಿಮಗೆ ಒಂದು ಒಂದು ಐಡಿಯಾ ಕೊಟ್ಟದಷ್ಟೇ ನಿಮಗೆ. ಮತ್ತೆ ಅದನ್ನು ಇದು ಜಾಸ್ತಿ ಯೋಚನೆ ಮಾಡಿ ಹೇಗೆ ಮಾಡ್ಬೋದು ಅಂತೇಳಿ ನೀವು ಅದನ್ನು ಯೋಚನೆ ಮಾಡಬೇಕು. ಹಾಗೆ ಎಲ್ಲಿ ಕೊಡುದು ಅಂತ ಹೇಳಿದ್ರೆ ನಿಮ್ಮ ಹತ್ರದ ಶಾಪೆಲ್ಲ ಇರ್ತದಲ್ಲ, ಪರಿಚಯದ ಅಂಗಡಿ, ಕೆಲವು ಜೀನ್ಸ್ ಅಂಗಡಿಯ ಪರಿಚಯ ಹೆಚ್ಚಿನವ್ರಿಗೆ ಎಲ್ರಿಗೂ ಇರ್ತದೆ, ಅವರಲ್ಲೆಲ್ಲ ಕೇಳಿ ಸೇಲ್ ಮಾಡ್ಬೋದು. ಹಾಗೆ ಮೊದಲೇ ಕೇಳಿ ಎಲ್ಲ ಹಾಗೆಲ್ಲ ಸೇಲ್ ಮಾಡ್ಬೋದು. ನಮ್ಮ ಮನೇಲಿ ಈಗ ಅಷ್ಟೇ ಅದನ್ನೇ ಕೊಡುದು. ಈಗ ಬದನೆ ಈಗ ಅದನ್ನು ಕೇಳ್ತಾರೆ, ಹಾಗೆ ಅದನ್ನೇ ಕೊಟ್ಟು ಬಿಡುದು. ಇದು ಅಲಸಂಡೆ ಉಂಟಲ್ಲ, ಒಂದೇ ಒಂದು ಪಾಟ್ ಆ ಗ್ರೀನ್ ಬರ್ತದಲ್ಲ, ಅದು ಗ್ರೋ ಬ್ಯಾಗ್ ಪಾಟಲ್ಲಿ ಕೂಡ ಹಾಕ್ಬೋದು. ಒಂದು ಬ್ಯಾಗ್ ರೀತಿಯಲ್ಲಿ ಬರ್ತದೆ ನೋಡಿ ಅದು. ಅದ್ರಲ್ಲಿ ಒಂದು ಬೀಜ ಹಾಕಿದ್ರು ನೋಡಿ ಎಷ್ಟು ಇದರಲ್ಲಿ ಆಗ್ತದೆ ಗೊತ್ತುಂಟ ಪದಾರ್ಥಕ್ಕೆ. ಮತ್ತೆ ಸೇಲಿಗೆ ಸಹ ಬೇಕಿದ್ರೆ ಮಾಡ್ಬೋದು, ನಾವು ಪದಾರ್ಥಕ್ಕೆ ಮಾಡುದು. ಇದು ಒಳ್ಳೆಯ ಟೇಸ್ಟ್ ಕೂಡ ಉಂಟು. ಹೆಚ್ಚಾಗಿ ನಾವು ಇದನ್ನು ಪದಾರ್ಥಕ್ಕೆ ಮಾಡುದು. ಎಂತದಾವಿಲ್ಲ ಹಾ. ಹಾಗೆ ನೋಡಿ ಈ ರೀತಿ ಒಂದು ಇದಕ್ಕೆ ಜಾಗ ನೋಡಿ ಎಷ್ಟು ಬೇಕು ನೋಡಿ. ಒಂದು ಪಾಟ್, ಈ ಪಾಟಿಗೆ ಒಂದು ಗಿಡ ಬೀಜ ಹಾಕಿದ್ರೆ ಇಷ್ಟು ದೊಡ್ಡ ಆಗ್ತದೆ, ತುಂಬ ಆಗ್ತದೆ ಇದರಲ್ಲಿ. ಮತ್ತು ಇದು ಅಲಸಂಡೆಗೆ, ಊರಿನ ಅಲಸಂಡೆಗೆ ರೇಟ್ ಜಾಸ್ತಿ ಶಾಪಲ್ಲಿ. ಮತ್ತು ಜಾಗ ನೋಡಿ ಇಷ್ಟು ಬೇಕಾಗ್ತದೆ ಒಂದಕ್ಕೆ ಆದರೆ. ಮನೆಯ ಸೈಡೆಲ್ಲ ಪಾಟಲ್ಲೆಲ್ಲ ಹಾಕಿ ಬಿಡ್ಬೋದು. ಬೊಂಡ ತೆಗಿಲಿಕ್ಕೆ ಉಂಟು, ಹಾಗೆ ಬೊಂಡ ತೆಗೆದಿದ್ದಾರಪ್ಪ. ಹಾಗೆ ಇಲ್ಲಿ ತೆಂಗಿನಕಾಯಿ ತೆಗಿಲಿಕ್ಕಿತ್ತು, ಹಾಗೆ ಅದರಲ್ಲಿ ಬೊಂಡ ಅಂದರೆ ಎಳನೀರು ಉಂಟಲ್ಲ, ಅದನ್ನು ಕೂಡ ತೆಗೆಯುವ. ಲಕ್ಕಿ.
ಇದು ಎಂತ ಬಣ್ಣಂಗಾಯಿ, ಬಣ್ಣಂಗಾಯಿ ಅಲ್ಲ, ಸ್ವಲ್ಪ ಒಣಗಿದೆ. ಇದು ಬೊಂಡ ಎರಡು.
ಎಳನೀರು, ಅದೆರಡು ಎಳನೀರು.
ಎರಡು ಸಾಕಂತ ಎರಡು ತೆಗ್ದದ್ದು.
ಇನ್ನು ಬೊಂಡವನ್ನು ಕುಡಿಯೋದು, ಎಳನೀರನ್ನು ಕುಡಿಯೋದು. ನಿನ್ನೆ ಅಲ್ಲ ಮೊನ್ನೆ ನಮ್ಮ ಇಲ್ಲಿ ತುಂಬ ಟೈಮ್ ಆಯಿತು, ಗುಡುಗು ಬಂದು ಮಳೆ ಬಂದಿದೆ ಸ್ವಲ್ಪ ಸ್ವಲ್ಪ. ತುಂಬ ಟೈಮ್ ಆದ ನಂತರ ಬಂದದ್ದು ಮಳೆ. ಹಾಗೆ ನಿಮಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.